ಏನು ಒಳ್ಳೆಯದಾಗಕ್ಕೆ ಹಾಕಿರೋದ, ಏನು ಇನ್ನೂ ಇದೇ ಥರ ಕೆಲಸ ಮಾಡ್ಲಿಕ್ಕೆ ಶಕ್ತಿ ಬೇಡ್ಲಿಕ್ಕೆ ಹೋಗ್ತಿರೋದ?
ಒಳ್ಳೇದಾಗ.
ಹಾಂ, ಅಯ್ಯಪ್ಪ ಸ್ವಾಮಿದು ಗೊತ್ತಾ ನಿಮಗೆ ಹೆಂಗೇನು ಪ್ರಭಾವ ಅಂತ?
ಒಳ್ಳೇದಾಗ.
ಮಾಡಬಾರ್ದು ಮಾಡಿದ್ರೆ ಏನಿಲ್ಲ, ಪತ ತಗೊಬಿಡ್ತೀರಿ. ನೋಡಿದಿರಲ್ಲ, ಭಾರಿ ಭಾರಿ ಸ್ಟ್ರಿಕ್ಟ್ ದೇವರದು. ಸುಮ್ಮನೆ ಯಾವುದೋ ನೀವು ಊರ ದೇವರಿಗೆ ಕೈ ಮುಗ್ದಂಗಲ್ಲ. ಪದ್ಧತಿಯಿಂದ ಇದ್ದೀರಾ ಎಲ್ಲ? ಕುಡಿಯೋದು ಗಿಡಿಯೋದೆಲ್ಲ ಬಿಟ್ಟು
ಮಾಡಂಗಿಲ್ಲ.
ಮಾಡಂಗಿಲ್ಲ. ಮೊದಲು ಮಾಡಿಲ್ವಾ? ಇವಾಗ ಬಿಟ್ಟಿರಾ?
ಮೊದಲು.
ಯಾವಾಗ ಹೋಗೋದು?
ಜನವರಿ ಸರ್, ಜನವರಿ.
ಜನವರಿ 7ಕ್ಕೆ ಎಲ್ಲ ಜೊತೆಗೆ ಹೋಗ್ತಿದ್ದೀರಾ?
ಇಲ್ಲ ಇಲ್ಲ, ಬೇರೆ ಬೇರೆ.
ನಾವು 4 ತಾರೀಕು ಬರ್ತೀವಿ. ನಾವು 4 ತಾರೀಕು ಬರ್ತೀವಿ ಜನವರಿ.
ಹೋಗಿ ಅಟ್ಲೀಸ್ಟ್ ಮಾಲೆ ಹಾಕಿದ್ರಿ ಒಳ್ಳೇದಾಗಲಿ ಅಂತ. ಕೇಸ್ ಗೀಸ್ ಮುಗಿಸ್ಕೊಂಡು ಒಳ್ಳೆ ರೀತಿಲಿ ಇರಿ. ರೌಡಿ ಶೀಟ್ ಇದ್ರು ಕ್ಲೋಸ್ ಮಾಡ್ಕೊಡ್ತೀನಿ ಒಳ್ಳೆ ರೀತಿಲಿ ಇದ್ರೆ. ಬಾಪ, ನೀನು ಮುಂದೆ ಬಾ, ಯಾಕೆ ತಲೆ ತಪ್ಪಿಸ್ಕೋತಿಯಲ್ಲ ನೀನು? ಯಾವ ಕೇಸ್ ನೀನು?
ನೋಡಿ ರಾಜನ್ ಹಿಂದೆ ಬಾ.
ಅವ್ರ ಜೊತೆಗೆ ನೀನು ಯಾವನೋ? ನಿನಗೆ ಒಂದು ಕಪಾಳ ಕೊಡಿದ್ರೆ ಅಲ್ಲೇ ನೆಲಕ್ಕೆ ಬಿದ್ದು ಸಾಯನಿದ್ದಂಗೆ ಇದೆಯಾ?
ನಿಂತಿದ್ದೆ ಸರ್.
ಹಾಂ, ಹೋಗಿ ಒಳ್ಳೆ ರೀತಿಲಿ ಇರಿ.